ಏನೇ ಬರ್ಲಿ, ಏನೇ ಬರ್ಲಿ, ಯಾರಪ್ಪಂದ ಏನೈತೆ, ಯಾರಪ್ಪಂದ ಏನೈತೆ? ಎ ಬಿ ಪಾಟೀಲ್ರಿಗೆ, ವಿನಯಣ್ಣ ಪಾಟೀಲ್ರಿಗೆ
ಸ್ವಾಭಿಮಾನಿ ಪೆನಲ್ಗೆ
ಜಯವಾಗಲಿ, ಜಯ ಆಗೆ ಹೋಗೈತ್ರಿ. ಪಾಟೀಲ್ರಿಗೆ.
ಯಾರಪ್ಪಂದ ಏನೈತಿ?
ಕತ್ತಿ ಅವ್ರಿಗೆ, ಕತ್ತಿ ಅವ್ರಿಗೆ.
ಏನೇ ಬರ್ಲಿ, ಯಾರಪ್ಪಂದ ಏನೈತಿ, ಯಾರಪ್ಪಂದ ಏನೈತಿ?
TEJ PRABHU NEWSಗೆ ಸ್ವಾಗತ. ಸ್ವಾಭಿಮಾನ ಪೆನಲದ ಅಭ್ಯರ್ಥಿ ವಿನಯಗೌಡ ಪಾಟೀಲ್ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘಕ್ಕೆ ನಿರ್ದೇಶಕ ಸ್ಥಾನಕ್ಕೆ ಭರ್ಜರಿ ಗೆಲುವು ಸಾಧಿಸಿದ ಪ್ರಯುಕ್ತ ಅಭಿಮಾನಿಗಳು, ಮತದಾರರು, ಕಾರ್ಯಕರ್ತರು SVS ಸಂಘಕ್ಕೆ ಆಗಮಿಸಿ ಹೂಮಾಲೆ ಹಾಕಿ, ಶಾಲು ಹೊದಿಸಿ, ಹೂಗುಚ್ಛ ನೀಡಿ, ಸಿಹಿ ಹಂಚಿ, ಜಯಘೋಷ ಹೇಳಿ ಆತ್ಮೀಯತೆಯಿಂದ ಉತ್ಸಾಹದಿಂದ ಬಂದು ಸತ್ಕರಿಸಿದರು. ಸೊಲ್ಲಾಪುರ್, ಕಮತ್ನೂರ್, ಕನಗಲ, ಸಿಂಧಿಹಟ್ಟಿ, ಹಿಂಡ್ಕಲ್ ಡ್ಯಾಮ್, ಘೋಡಗೇರಿ, ಕೇಸ್ತಿ, ಬೋರ್ಗಲ್, ಸಿಲ್ತಿಬಾವಿ, ಯಮಕನಮರಡಿ, ರುಸ್ತುಂಪುರ್, ಕುರ್ನಿ, ಉಳಗಡಿ, ಖಾನಾಪುರ್, ಕೊಸ್ರಿ, ಬಾಡ್, ಕರಜ್ಗಾ, ನಿಡಸೋಸಿ, ಹೊನ್ನಿಹಳ್ಳಿ, ಹಟ್ಟಿ ಅಲ್ಲೂರ್, ಯರ್ನಾಳ್, ಯರಗಟ್ಟಿ, ಬಡ್ಕುಂದ್ರಿ, ಸಂಕೇಶ್ವರ್, ಬಸ್ತವಾಡ್, ಗೌಡವಾಡ್, ನೇರ್ಲಿ ಮುಂತಾದ ಮುಂತಾದ ಗ್ರಾಮಗಳಿಂದ ತಾಲೂಕಿನ ಅನೇಕ ಅಭಿಮಾನಿಗಳು ಆಗಮಿಸಿ ಸತ್ಕರಿಸಿ ಅಭಿನಂದಿಸಿದರು. ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನದ ಜಯವಾಗಿದೆ. 15ಕ್ಕೆ 15 ಸೀಟುಗಳು ಗೆಲ್ಲಿಸಿ ಹುಕ್ಕೇರಿ ತಾಲೂಕಿನ ಹೆಮ್ಮೆ ಗೌರವ ಉಳಿಸಿದ್ದೀರಿ. ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಇವರ ಮಾರ್ಗದರ್ಶನದಲ್ಲಿ ಜಯ ಸಾಧಿಸಿದ್ದೇವೆ ಎಂದು ವಿನಯಗೌಡ ಪಾಟೀಲ್ ಸುದ್ದಿವಾಹಿನಿಗೆ ತಿಳಿಸಿದ್ದಾರೆ. TEJ PRABHU NEWS, Sankeshwar.
ನೀವು
ಮುಗಿಲ್ ಮುಗಿಲ್ ಮುಗಿಲ್.
ಎಸ್. ಎಸ್.
ಸಂಕೇಶ್ವರ ಅಳಿವುಲಿಗೆ.
ಈ ಚುನಾವಣೆ ಬರೇ ಹುಕ್ಕೇರಿ ತಾಲೂಕಿಗೆ ಸೀಮಿತವಾಗಿರ್ಲಿಲ್ಲ. ಇಷ್ಟ ದಿನ ಏನಾಗಿತ್ತು, ನಾವು ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ವಿ, ಹೊರಗೆ ಏನ್ ನಡೆದೈತೆ ನಮ್ಗೆ ಗೊತ್ತಿರ್ಲಿಲ್ಲ. ನಿನ್ನೆ ಬೆಳಗ್ಗೆ ಅಂದ್ರೆ ಮೊನ್ನೆ ರಾತ್ರಿ ನಿನ್ನೆ ನಸಿಕ್ನಾಗ ಏನು ಒಂದು ರಿಸಲ್ಟ್, ಎಲೆಕ್ಷನ್ ರಿಸಲ್ಟ್ ಏನ್ ಬಂತಲ್ಲ, ರಿಸಲ್ಟ್ ಬಂದ ಮೇಲೆ ನಮ್ಮ ತಾಲೂಕುದಾರಂತೂ ಎಲ್ಲಾ ರೀತಿ ಸಂಭ್ರಮಾಚರಣೆಯಲ್ಲಿ ಇದ್ದದಾರ್ರಿ. ಅದ್ರ ಜೊತೆಗೆ ನಮ್ಮ ಇಡೀ ಬೆಳಗಾವ್ ಜಿಲ್ಲಾ, ಉತ್ತರ ಕರ್ನಾಟಕ, ಆಮೇಲೆ ಇಡೀ ಕರ್ನಾಟಕನಾಗ ಎಷ್ಟು ಕುತೂಹಲ ಮೂಡಿಸಿತ್ತಂದ್ರ, ಆ ದಿನ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇತ್ತು, ಯಾರು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನೋಡಿಲ್ಲ ಅಂತ ಎಲ್ಲಾರು ಅದ ಹೇಳಾಕತ್ತಾರ್ರಿ. ಏನಪ್ಪಾ ಅಂತಂದ್ರ, ಎಲ್ಲಾರು ನಿಮ್ಮ ಚುನಾವಣೆಯಲ್ಲಿ ಏನ್ ನಡೀತಾ ಇದೆ, ಯಾವ ರೀತಿ ರಿಸಲ್ಟ್ ಬರ್ತಾ ಇದೆ, ಯಾಕಪ್ಪ ಅಂತಂದ್ರ ನೀವು ವಾತಾವರಣ ನೀವು ನೋಡಿರ್ಬೇಕ್ರಿ. ನೀವು ಒಂದ್ 10-15 ದಿನ ಇಡೀ ಕ್ಷೇತ್ರದಲ್ಲಿ ಯಾವ ರೀತಿ ಅವ್ರು ಅಪಪ್ರಚಾರ ಮಾಡ್ಕೊಂಡು ಹೊಂಟಿದ್ರು ಮತ್ತು ಪ್ರತಿಷ್ಠೆ ಅಂತ ಅವ್ರು ತಗೊಂಡಿದ್ರು. ಅವ್ರ ಪರ್ಸನಲ್ ಪ್ರತಿಷ್ಠೆ ವರ್ಸಸ್ ಸ್ವಾಭಿಮಾನ ಯಾರ್ದಪ್ಪ ಅಂತಂದ್ರೆ ನಮ್ಮ ಹುಕ್ಕೇರಿ ಜನರ ಮತ್ತೆ ನಮ್ಮ ಇಡೀ ಬಳಗದ ಒಂದು ಸ್ವಾಭಿಮಾನದ ಒಂದು ಕನ ಇದಾಗೈತಿ ಎಲೆಕ್ಷನ್ ಇದು. ಆ ನಿಟ್ಟಿನಲ್ಲಿ ಇದೇನು ಒಂದು ಜಯ ಆಗೇತಿ, ಅಭೂತಪೂರ್ವ ಜಯ ಇದು. ಇದು ಎಲ್ಲಾ ಸ್ವಾಭಿಮಾನಿ ಹುಕ್ಕೇರಿ ಜನತೆಗೆ ಸಲ್ಲಿಸ್ತೈತೆ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಎ ಬಿ ಪಾಟೀಲ್ ಸಾಹೇಬ್ರ ಶಕ್ತಿ ಏನೈತಲ್ಲ, ಅದನ್ನ ಬಹಳಷ್ಟು ಜನ ಹೆಂಗ್ ತಿಳ್ಕೊಂಡಿದ್ರು ಅವರು ಅಂದ್ರ ಇವ್ರದ್ದು ಮುಗಿದು ಹೋಗೈತಂತ. ಸತತವಾಗಿ ಒಂದ್ 10-15 ವರ್ಷ ಆತು ಸಾಹೇಬ್ರ MLA ಇಲ್ಲ, ಆದ್ರ ಅವ್ರಾದಂತ ಒಂದು ಅಭಿಮಾನಿ ಬಳಗ ನಮ್ಮ ತಾಲೂಕ್ನಾಗ ಐತೆ ಐತಿ. ಯಾಕಪ್ಪ ಅಂತಂದ್ರ ಆ ಶಕ್ತಿ, ಎ ಬಿ ಪಾಟೀಲ್ ಶಕ್ತಿ ಏನೈತಲ್ಲ, ಬರೇ ರಾಜಕೀಯಕ್ಕೆ ಸೀಮಿತವಾದಂತ ಒಂದು ಶಕ್ತಿ ಅಲ್ಲ, ಎಲ್ಲಾ ರೀತಿ ಸಮಾಜ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳುವಂತ ಕಾರ್ಯ ಇವು ವ್ಯಕ್ತಿಯವರು ಏನ್ ಮಾಡ್ಕೊಂಡ್ರಲ್ಲ, ಏನಂದ್ರು ಡಮ್ಮಿ ಅಂತಂದ್ರಲ್ಲ, ಅದು ಬಹುಶಃ ಒಂಥರ ವರದಾನ ಆಗಿ ನಮಗ ಇದಾಯ್ತು, ಪ್ರಾಪ್ತಿ ಆಯ್ತು. ಅದು ಅಂದ ಮೇಲೆ ಜನರು ಭಾವುಕರಾಗಿ ಹಿಂಗ ಅನ್ಬಾರ್ದಾಗಿತ್ತಪ್ಪ, ನಮ್ಮ ಎ ಬಿ ಪಾಟೀಲ್ ಶಕ್ತಿ ಏನೈತಿ, ನಮ್ಮ ತಾಲೂಕಿನ ಶಕ್ತಿ ಏನೈತಿ, ಮತ್ತೆ ಎ ಬಿ ಪಾಟೀಲ್ರಂದ ಯಾರು ಹುಕ್ಕೇರಿ ತಾಲೂಕದವರು, ಹಿರಿ ಮನುಷ್ಯ, ಹುಕ್ಕೇರಿ ತಾಲೂಕದ ಹಿರಿ ಮನುಷ್ಯ, ಅವ್ರ ಅಪಮಾನ ಮಾಡಿದ್ರ ನಮಗ ಅಪಮಾನ ಮಾಡ್ದಂಗ ಅಂತ ಭಾವಿಸ್ಕೊಂಡು ಒಂದ್ ಬಹುಶಃ ಒಂದ್ 20-30% ಜಾಸ್ತಿ ಒಂದು ನಮ್ಗ ಕನ್ವರ್ಷನ್ ಆಯ್ತು ವೋಟರ್ಸ್ನಾಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದ್ ಹೇಳ್ತೀನಿ, ರಮೇಶ್ ಕತ್ತಿ ಕಾಕರ್ ಏನ್ ಹೇಳಿದ್ರು ಆ ದಿನ, ಇನ್ನ ನನ್ನ ಕಿವ್ಯಾಗ ಐತಿ. 28ನೇ ತಾರೀಕು ಈ ತಾಲೂಕಿನಾಗ ಯಾರ ಡಮ್ಮಿ ಯಾರ ಡ್ಯಾಡಿ ಅಂತ ತೋರಿಸ್ಕೊಡ್ತೇನೆ ಅಂತ ಹೇಳಿದ್ರು, ಅವ್ರು ಸಿದ್ಧಪಡಿಸ್ಯಾರ ಇವತ್ತು ಅಷ್ಟೇ.
ನಮ್ಮ ತಾಲೂಕು ಇಲ್ಲಿ ಏನೇ ಬರ್ಲಿ, ಯಾರಪ್ಪಂದ ಏನೈತಿ? ಯಾರಪ್ಪಂದ ಏನೈತಿ?